NAYANA BHARGAVA NEWS ಮುಖ್ಯಾಂಶಗಳು. ಸರ್ಕಾರಿ ಕಟ್ಟಡಗಳ ಸಂರಕ್ಷಣೆ ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಬೇಕು. ಪಿಎಸ್ ಕಸನಕ್ಕಿ. ಕವಡಿಮಟ್ಟಿ ಗ್ರಾಮ ಪಂಚಾಯಿತಿ ಗ್ರಾಮ ಸಭೆ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ತಾಲೂಕಿನ ಕವಡಿಮಟ್ಟಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಕವಡಿಮಟ್ಟಿ ಗ್ರಾಮ ಪಂಚಾಯಿತಿಯ ಮಹಾತ್ಮ ನರೇಗಾ ಯೋಜನೆಯ 2025-2026ನೇ ಸಾಲಿನ ಕ್ರಿಯಾ ಯೋಜನೆ ತಯಾರಿಕೆ ಕುರಿತು ಗುರುವಾರ ಗ್ರಾಮ ಸಭೆಯನ್ನ ಮಾಡಲಾಯಿತು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪಿಎಸ್ ಕಸನಕ್ಕಿ ಮಾತನಾಡಿ, 2025-26ನೇ ಸಾಲಿನ ನರೇಗಾ ಕ್ರಿಯಾ ಯೋಜನೆ ತಯಾರಿಕೆಯ ಪ್ರಕ್ರಿಯೆ ಪ್ರಾರಂಭವಾಗಿದ್ದು, ಸಾರ್ವಜನಿಕರು ತಮಗೆ ಅಗತ್ಯವಾದ ಕಾಮಗಾರಿಗಳ ಹೆಸರುಗಳನ್ನು ಬರೆಯಿಸಬಹುದು. ಇದಕ್ಕಾಗಿ ಉದ್ಯೋಗ ಖಾತ್ರಿ ನಡೆಗೆ ಸಬಲತೆಯೆಡೆಗೆ ಅಭಿಯಾನವನ್ನು ಹಮ್ಮಿಕೊಂಡು ಕವಡಿಮಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕವಡಿಮಟ್ಟಿ, ಸರೂರ್, ಶಿರೋಳ್, ಸರೂರ್, ತಾಂಡಾ ಹಾಗೂ ಜಲ್ಪುರ್ ಗ್ರಾಮಗಳಲ್ಲಿ ನರೇಗಾ ಯೋಜನೆ ಬಗ್ಗೆ ವ್ಯಾಪಕ ಪ್ರಚಾರ ಕೈಗೊಂಡು ಸಾರ್ವಜನಿಕರಿಂದ ಕಾಮಗಾರಿ ಬೇಡಿಕೆಗಳನ್ನು ಸಂಗ್ರಹಿಸಲಾಗಿದೆ ಎಂದು ತಿಳಿಸಿದರು. ಮತ್ತು ಈ ವೇಳೆ ಸರ್ಕಾರಿ ಕಟ್ಟಡಗಳ ಸಂರಕ್ಷಣೆ ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಬೇಕು. ಶಿರೋಳ ಗ್ರಾಮದ ಸರ್ಕಾರಿ ಶಾಲೆಗೆ ಹೈಟೆಕ್ ಶೌಚಾಲಯವನ್ನ ಗ್ರಾಮ ಪಂಚಾಯಿತಿ ಅನುದಾನದಲ್ಲಿ ನಿರ್ಮಿಸಲಾಗಿತ್ತು. ನಿರ್ಮಾಣಗೊಂಡ ಒಂದೇ ವಾರದಲ್ಲಿ ಅದರ ಬಾಗಿಲು ಮತ್ತು ಶೌಚಾಲಯ ಕಾಂಪೌಂಡ್ಗಳನ್ನು ಒಡೆದು ಹಾಕಲಾಗಿತ್ತು. ಮತ್ತೆ ಅದನ್ನು ಈಗ ಕಟ್ಟಿಕೊಡಲಾಗಿದೆ. ಪ್ರತಿಯೊಬ್ಬರು ನಿಮ್ಮ ಊರಿನಲ್ಲಿಯ ಸರ್ಕಾರಿ ಆಸ್ತಿಗಳನ್ನ ನಿಮ್ಮವು ಎಂದು ರಕ್ಷಣೆ ಮಾಡಬೇಕು ಎಂದು ಕಿವಿಮಾತನ್ನ ಹೇಳಿದರು.
ಅದನ್ನ ತಗೊಂಡಿಲ್ಲ, ಯಾರ ಮನೆಗೆ ಶೌಚಾಲಯ ಕಟ್ಟಲ್ಲ. ಈಗ ಅವ್ರು ಕಟ್ಕೋತೇವೆ ಅಂದ್ರೆ ಅವ್ರು ಈಗೂನು ಐತೆ ಪ್ರಯೋಜನ. ಅವ್ರು ಕೊಟ್ರೆ ಏನಪ್ಪ ಅಂದ್ರೆ ಅವ್ರಿಗೇ ಕಟ್ಟಿದ್ರೆ 12,000 ರೂಪಾಯಿ ಕೊಡ್ತತಿಲ್ಲ ನಂಗೆ. ಬಟ್ 90% ಕಂಪ್ಲೀಟ್, ಇನ್ನೊಂದು 10% ಉಳಿದಿರು. 10% ಉಳಿದವ್ರಿಗೆ ಚೆಕ್ ಮಾಡ್ತೇವೆ. ಆಲ್ರೆಡಿ ನಾವು ರೇಷನ್ ಕಾರ್ಡ್ ನಂಬರ್ ಹೊಡೆದ್ ಬಿಟ್ರೆ ತಗೊಂಡಿರೋ ಆಲ್ರೆಡಿ ಎಕ್ಸಿಸ್ಟ್ ಅಂತ ಬಂದ್ಬಿಡ್ತೈತೆ ಅದು. ಹೀಗಾಗಿ ಇನ್ನು ಯಾರು ಉಳಿದ್ರೆ ಅವ್ರ ಸಹಿತ ಶೌಚಾಲಯ ಕಟ್ಟಬೇಕು. ದಯಮಾಡಿ ಇನ್ನೊಂದು ಈ ಸಭೆ ಮೂಲಕ ಏನು ವಿನಂತಿಸ್ಕೊಳ್ಳೋದಂದ್ರೆ, ದಯಮಾಡಿ ಯೂಸ್ ಮಾಡ್ಕೊಳಕ್ ನಾವು ಪ್ರಯತ್ನವನ್ನ ಮಾಡೋಣ.
ತೋರಿಸ್ಕೊಡ್ರಿ, ನಾವು ಅದನ್ನ ಹೆಂಗಾರ ಬಳಕೆ ಮಾಡ್ಕೋತೇವೆ.
ಒಂದ್ ನಿಮಿಷ. ಏನು ಸಮಸ್ಯೆ ಅಂದ್ರೆ ನಮ್ಮಲ್ಲಿ ಸಾರ್ವಜನಿಕರಿಗೂ ಸ್ವಲ್ಪ ಕಾಳಜಿ ಬೇಕ್ರಿ ಸರ್ಕಾರಿ ಸ್ವತ್ತುಗಳ ಬಗ್ಗೆ. ಸರ್ಕಾರಿ ಸ್ವತ್ತುಗಳ ಬಗ್ಗೆ ಸಾರ್ವಜನಿಕರಿಗೆ ಸ್ವಲ್ಪ ಕಾಳಜಿ ಬೇಕು. ಏನ್ ಮಾಡ್ತೇವೆ, ಹಿಂಗ್ ಮಾಡ್ಸಿರ್ತೇವ, ಹಿಂಗ್ ಬಾಗ್ಲ ಮುರ್ಕೊಂಡ್ ಬರ್ತಾರೆ. ಚಲೋ ಬಾಲ ಮಾಡ ಮುರ್ಕೊ, ಅದು ಏನ್ ಅವ್ರಿಗೆ ಅದ್ರಾಗ ಸಮಾಧಾನ ಪಡ್ತೈತೋ ಏನಂತ ನನಗೆ ಅರ್ಥ ಇಲ್ಲ. ನಿಮಗೆ ಒಂದೇ ಎಕ್ಸಾಂಪಲ್, ಶಿರೋಳ್ ಸರ್ ಬಂದಾರೇನು ಹೆಡ್ ಮಾಸ್ಟರ್? ಹಾ, ಶಿರೋಳ ಸರ, ನಿಮ್ಮ ಊರಲ್ಲಿ ಶಿರೋಳ ಗ್ರಾಮದಲ್ಲಿ 4.3 ಒಳಗೆ ಹೈಟೆಕ್ ಶೌಚಾಲಯ ಮಾಡ್ಕೊಂಡು ಬಾಯ್ಸು ಗರ್ಲ್ಸ್ ಸಪ್ರೇಟ್ ಮಾಡ್ಕೊಂಡು ಎಲ್ಲ ಟೈಲ್ಸ್ ಕಟ್ಟಿ ಮ್ಯಾಲ ಸಿಂಟೆಕ್ಸ್ ವಿತ್ ನೀರ್ ಗೀರ್ ಎಲ್ಲ ಒಂದು ಪ್ರೈವೇಟ್ ಸ್ಕೂಲ್ ಎಲ್ಲ ಹಂಗೆ ಗೌರ್ಮೆಂಟ್ ಸ್ಕೂಲ್ದಾಗ ನಾ ಮಾಡಿ ಕೊಟ್ಟಿದ್ದೆವು ಪಂಚಾಯತಿಯಿಂದ.
ಮುಂದೆ ಮಾಡಿದ ಒಂದು ವಾರದೊಳಗ ತಮ್ಮ ಊರನ ಕೆಲವು ಕಿಡಿಗೇಡಿಗಳು ಬಾಗಲ ಮುರಿದು ಒಳಗ ಬೇಸಿನ್ನು ದೊಡ್ಡ ದೊಡ್ಡ ಕಲ್ ತಗೊಂಡು ಹಾಕಿ ಎಲ್ಲ ನಾಶ ಮಾಡಿಬಿಟ್ರು. ಮುಂದೆ ಇಲೆಕ್ಷನ್ ಬಂತ, MLA election ಬಂತು, ನಾವು ಮತ್ತೆ ಹೊಳ್ಳಿ ನೋಡಿದಾಗ ಎಲ್ಲ ಹಂಗಾಗಿತ್ತು. ಮತ್ತೊಂದು ಪುನಃ ಮತ್ತೆ ರಿಪೇರಿ ಮಾಡಿ ಕೊಟ್ಟೆವು. ಬಟ್ ಈಗ ಸರಿ ಅನಿಸ್ತಾ. ಹಂಗ ನಮ್ಮಲ್ಲಿ ಕಾಳಜಿನೇ ಬೇಕು ಸ್ವಲ್ಪ ನಮ್ಮ ಸರ್ಕಾರಿ ಸ್ವತ್ತು.
ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ 6 ವಾರ್ಡ್ಗಳಲ್ಲಿ ನಿಯಮಾನುಸಾರ ವಾರ್ಡ್ ಸಭೆಗಳನ್ನು ಜರುಗಿಸಿ ಯೋಜನೆಯ ಮಾಹಿತಿಯನ್ನು ಮುಟ್ಟಿಸಿ 198 ಕಾಮಗಾರಿಗಳ ಬೇಡಿಕೆ ಅರ್ಜಿಯನ್ನು ಸಲ್ಲಿಕೆಯಾಗಿವೆ. ಸದರಿ ಕಾಮಗಾರಿಗಳ ಅನುಮೋದನೆ ಕುರಿತು ಗ್ರಾಮಸಭೆಯಲ್ಲಿ ಚರ್ಚಿಸಿ ಕ್ರಿಯಾ ಯೋಜನೆ ರೂಪಿಸಲಾಗುವುದು ಎಂದು ಈ ವೇಳೆ ಪಿಡಿಒ ಕಸನಕ್ಕಿ ಗ್ರಾಮಸಭೆಯಲ್ಲಿ ತಿಳಿಸಿದರು. ಸಾಮಾಜಿಕ ಅರಣ್ಯ ಇಲಾಖೆಯ ಉಪವಲಯ ಅರಣ್ಯಾಧಿಕಾರಿ ಅನಿಲ್ ಚೌಹಾಣ್ ಮಾತನಾಡಿ, ನರೇಗಾ ಯೋಜನೆಯಡಿ ರಸ್ತೆ ಬದಿ ತೋಪು, ರಸ್ತೆ ಬದಿ ನಡುತೋಪು ನಿರ್ಮಾಣ, ಗೋಮಾಳ, ಸರ್ಕಾರಿ ಜಾಗದಲ್ಲಿ ನಡುತೋಪು ನಿರ್ಮಾಣ ಹಾಗೂ ರೈತರ ಜಮೀನಿನಲ್ಲಿ ಶ್ರೀಗಂಧ, ಹೆಬ್ಬೇವು ಅರಣ್ಯ ಕೃಷಿ ಮಾಡಲು ಅವಕಾಶವಿದ್ದು ರೈತರು ಬೇಡಿಕೆ ಸಲ್ಲಿಸಬಹುದು ಎಂದು ಮಾಹಿತಿ ನೀಡಿದರು. ಇದಕ್ಕೆ ಅಸಮಾಧಾನವನ್ನು ವ್ಯಕ್ತಪಡಿಸಿದ ಗ್ರಾಮ ಪಂಚಾಯಿತಿ ಸದಸ್ಯ ಹನುಮಂತ ಹಂಡ್ರಗಲ್, ಕೇವಲ ರಸ್ತೆ ಬದಿಯಲ್ಲಿ ಕಾಮಗಾರಿ ಪ್ರಾರಂಭಿಸಿ 4 ವರ್ಷ ನಿರ್ವಹಣೆ ವೆಚ್ಚ ಭರಿಸುತ್ತೀರಿ. ಇದರಿಂದ ಯಾರಿಗೂ ಪ್ರಯೋಜನವಾಗದೆ ಸರ್ಕಾರದ ದುಡ್ಡು ಪೋಲಾಗುತ್ತದೆ. ಕಾಮಗಾರಿ ಅನುಷ್ಠಾನಗೊಂಡ ಸ್ಥಳಗಳಲ್ಲಿ ಮತ್ತೆ ಕಾಮಗಾರಿ ಕೈಗೊಳ್ಳಲಾಗುತ್ತಿದೆ. ರೈತರಿಗೆ ಅರಣ್ಯ ಕೃಷಿ ಬಗ್ಗೆ ಮಾಹಿತಿ ನೀಡಿ ರೈತರಿಗೆ ಉಪಯುಕ್ತವಾಗುವಂತಹ ಕಾಮಗಾರಿಗಳ ಅನುಷ್ಠಾನ ಮಾಡಿ ಎಂದು ಹೇಳಿದರು. ಕೃಷಿ ಹಾಗೂ ತೋಟಗಾರಿಕೆ ಇಲಾಖೆ ಸೇರಿದಂತೆ ಅನುಷ್ಠಾನ ಇಲಾಖೆಯ ಅಧಿಕಾರಿಗಳು ಅಗತ್ಯ ಕಾಮಗಾರಿಗಳ ಮಾಹಿತಿಯನ್ನು ನೀಡಿ ಫಲಾನುಭವಿಗಳಿಂದ ಬೇಡಿಕೆ ಅರ್ಜಿಗಳನ್ನು ಸ್ವೀಕರಿಸಿದರು. ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಅಶೋಕ್ ಕೋರ್ವೇರ್ ಬೇಡಿಕೆ ಸಲ್ಲಿಕೆಯಾದ 198 ಕಾಮಗಾರಿಗಳ ಹೆಸರುಗಳನ್ನು ಓದಿ ಸಭೆಗೆ ಮಾಹಿತಿಯನ್ನು ನೀಡಿದರು. ಮುದ್ದೇಬಿಹಾಳ ಬ್ಲಾಕ್ ಆರೋಗ್ಯ ಅಧಿಕಾರಿ ಅನಸೂಯ ತೆರದಾಳ್ ಮಾತನಾಡಿ, ಗ್ರಾಮೀಣ ಪ್ರದೇಶದ ಆರೋಗ್ಯ ಸುಧಾರಣೆಗೆ ಶೌಚಾಲಯಗಳ ಅಗತ್ಯತೆ ಮತ್ತು ಬಳಕೆ ಕುರಿತು ವಿವರಿಸಿದರು. ಜಲ್ಪುರ ಗ್ರಾಮದ ನೂತನ ಅಂಗನವಾಡಿ ಕೇಂದ್ರ ಕಟ್ಟಡಕ್ಕೆ ಬೇಡಿಕೆ, ಸರೂರಿನ ಅಂಗನವಾಡಿಗೆ ಶೌಚಾಲಯ ಮತ್ತು ಕಾಂಪೌಂಡ್ ನಿರ್ಮಾಣ ಮತ್ತು ಸರೂರು ಗ್ರಾಮದಲ್ಲಿ ಹೊಲಗಳ ರಸ್ತೆ ಸುಧಾರಣೆ ಕುರಿತು ಬೇಡಿಕೆಗಳನ್ನು ಸಾರ್ವಜನಿಕರು, ಅಂಗನವಾಡಿ ಕಾರ್ಯಕರ್ತರು ಬೇಡಿಕೆಯನ್ನು ವ್ಯಕ್ತಪಡಿಸಿದರು. ಸಭೆಯಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆ ಶ್ರೀಮತಿ ಶಕುಂತಲಾ ಹಂಡ್ರಗಲ್, ಉಪಾಧ್ಯಕ್ಷೆ ಶ್ರೀದೇವಿ ಬಿರಾದರ್, ಸದಸ್ಯರಾದ ಸಿದ್ದರಾಮಯ್ಯ ಗುರುವಿನ್, ಸಿದ್ದಮ್ಮ ಬೀರಪ್ಪ ಬಳಬಟ್ಟಿ, ದ್ಯಾವಣ್ಣ ಹುಣಸಾಳ್, ಸಹಾಯಕ ತೋಟಗಾರಿಕೆ ಅಧಿಕಾರಿ ಸಿದ್ದಪ್ಪ ಮದರಬಂಡಿ, ಐಇಸಿ ಸಂಯೋಜಕ ಪರಮೇಶ್ ಹೊಸ್ಮನಿ, ಕೃಷಿ ಇಲಾಖೆಯ ತಾಂತ್ರಿಕ ಸಹಾಯಕ ಅನಿಲ್ ಚವಾಣ್, ಮುಖ್ಯ ಶಿಕ್ಷಕ ಎನ್ಬಿ ನಾವದಗಿ, ಸಿಎಚ್ಒ ಜ್ಯೋತಿ ಬಿರಾದರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.